ಡಾಕ್ಟರ್ ಬಸವರಾಜ್ ಅವರು ಇವತ್ತು ಕೊಪ್ಪಳ ಜಿಲ್ಲೆಯಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಆ ನಾಮಪತ್ರ ಸಲ್ಲಿಸುವಂಥ ಕಾರ್ಯಕ್ರಮದಲ್ಲಿ ರಾಜ್ಯಾಧ್ಯಕ್ಷರು ಪುನಃ ಮಾಜಿ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು, ಈ ಭಾಗದ ಜನನಾಯಕರು, ಹಿರಿಯ ನಾಯಕರಾದಂಥ ಜನಾರ್ದನ್ ರೆಡ್ಡಿಯವರು, ರಾಜ್ಯಸಭಾ ಸದಸ್ಯರಂತ ಬಾಂಡ್ಯ ಸಾಹೇಬ್ರವರು, ನಮ್ಮ ಹಿರಿಯರು ಮಾರ್ಗದರ್ಶಿಗಳಂಥ ವಿರೂಪಾಕ್ಷಪ್ಪಣ್ಣನವರು ಮತ್ತು ಅವಳಿ ಪಾರ್ಟಿ ಅಂದರೆ ಮೈತ್ರಿ ಪಾರ್ಟಿಯ ಉಸ್ತುವಾರಿಗಳಾದಂಥ ಚಂದ್ರಶೇಖರ್ ಅವರು ಮತ್ತು ಎಲ್ಲ ನಾಯಕರ ಸಮ್ಮುಖದಲ್ಲಿ ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ. ಹಂಗಾಗಿ ವಿಶೇಷತೆ ಏನಂದ್ರಿಗಿನ ಒಂದು ಕಡೆ ಇವತ್ತು ಶ್ರೀರಾಮ ನವಮಿ ನಡೀತಾ ಇದೆ, ಹಬ್ಬ ನಡೀತಾ ಇದೆ. ಇವತ್ತು ಹಬ್ಬ ನಡೆಯುವಂಥ ಸಂದರ್ಭದಲ್ಲಿ ಏನೋ ಡಾಕ್ಟರ್ ನಮ್ಮ ಬಸವರಾಜ್ ಅವರು ನಾಮಪತ್ರ ಸಲ್ಲಿಸಿರೋಂಥದ್ದು ಭಾಳಷ್ಟು ಸಂತೋಷವಾದಂಥ ಸುದ್ದಿ. ಹಂಗಾಗಿ ದೇಶದಲ್ಲಿ ಇವತ್ತು ಕಾಂಗ್ರೆಸ್ ಪಾರ್ಟಿ ಅನ್ನೋಂಥದ್ದು ಅದೊಂದು ಬ್ರೇನ್ ಡೆಡ್ ಆದಂಥ ಪಾರ್ಟಿ. ಯಾಕಂದರೆ ಇವತ್ತು ಕಾಂಗ್ರೆಸ್ ಪಕ್ಷ ಎಂಥ ಪರಿಸ್ಥಿತಿಯಲ್ಲಿ ಕೂಡ ಅದನ್ನು ಮೇಲೆತ್ತಬೇಕಂದ್ರೆ ಯಾರೇ ಪ್ರಯತ್ನವನ್ನು ಮಾಡಿದರೆ ಕೂಡ ಅದು ಮೇಲೆತ್ತಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿಗೆ ಇವತ್ತು ಬಂದು ತಲುಪಿದೆ. ಅದೊಂದು ಬ್ರೈನ್ ಡೆಡ್ ಪಾರ್ಟಿ ಆಗಿದೆ. ಹಂಗಾಗಿ ಇವತ್ತು ಆ ಕಾಂಗ್ರೆಸ್ ಅವರು ಇವತ್ತು ಆ ಸಂಸ್ಕೃತಿಯನ್ನು, ರೇವಡಿ ಸಂಸ್ಕೃತಿ ಅಂದ್ರೆ ಗೊತ್ತಾಗ್ತಲ್ಲ, ಆ ರೇವಡಿ ಸಂಸ್ಕೃತಿ ಅಂತ ಕಾಂಗ್ರೆಸ್ ಪಾರ್ಟಿಗೆ ಮುಂದಿನ ದಿನಗಳಲ್ಲಿ ಏನು ಈ ಏನೇನೋ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಎಲ್ಲರಿಗೂ ಜನರಿಗೆ ಒಂದು ರೀತಿ ಅವರಿಗೆ ಭ್ರಮೆ ಬರೋಂಥ ರೀತಿಯಲ್ಲಿ ಮಾಡಿ ಇವತ್ತೆಲ್ಲೋ ಒಂದು ಕಡೆ ಇವತ್ತು ದೇಶದಲ್ಲಿ ಇವತ್ತು ಆ ರೇವಡಿ ಸಂಸ್ಕೃತಿಯನ್ನು ದಿವಾಳಿ ಎಬ್ಬಿಸುವಂಥ ಕೆಲಸ ಇವತ್ತು ಎಲ್ಲ ಅವರ ಆಶ್ವಾಸನೆಗಳು, ಗ್ಯಾರಂಟಿಗಳು ಏನೋ ಕೊಟ್ಕೊಂತ ಬಂದಿದೆ. ಹಂಗಾಗಿ ಬಹುಶಃ ಇವತ್ತು ಅವ್ರಿಗೆ ಯಾವುದೇ ವಿಚಾರಗಳು ತಗೊಂಡ್ರೆ ಜನನಾಯಕ ಆದಂಥ ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರುವಂಥ ಭಾರತ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಒಂದು ದೇಶದ ಅಭಿವೃದ್ಧಿ ಗ್ಯಾರಂಟಿ, ನರೇಂದ್ರ ಮೋದಿಜಿಯವರ ದೇಶದ ಅಭಿವೃದ್ಧಿ ಗ್ಯಾರಂಟಿಯಲ್ಲಿ ಬಲಿಷ್ಠ ಭಾರತವನ್ನು ಕಟ್ಟಬೇಕನ್ನಂಥ ಕಾರಣದಿಂದ ಬಲಿಷ್ಠ ಭಾರತ, ದೇಶದ ಅಭಿವೃದ್ಧಿ ಭಾರತವನ್ನು ಈ ಗ್ಯಾರಂಟಿಗಳ ಮೂಲಕ ಮೋದಿಜಿಯವರ ಗ್ಯಾರಂಟಿ ಅನ್ನಂಥದ್ದು ಪುನಃ ಜನರಿಗೆ ಒಂದು ರೀತಿ ತಿಳಿಸುವಂಥ ಕೆಲಸ ಮಾಡಿದನ. ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೂರನೇ ಬಾರಿ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಈ ಬಾರಿ ನಾಲ್ಕು ನೂರು ಗಡಿ ದಾಟಬೇಕು. ಈ ನಾಲ್ಕು ನೂರು ಗಡಿ ದಾಟಬೇಕಾದ್ರಿನ ನಮ್ಮ ಕೊಪ್ಪಳ ಜಿಲ್ಲೆಯಿಂದ ಕೂಡ ನಮ್ಮ ಡಾಕ್ಟರು ಬಸವರಾಜ್ ಅವ್ರನ್ನ ಗೆಲ್ಲಿಸಿ ಕಳಿಸ್ಬೇಕು.
ಜೊತೆ ಬಳ್ಳಾರಿಯಲ್ಲಿ ನಾನು ಕೂಡ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಇವತ್ತು ಜನರು, ಈ ಭಾಗದ ಜನರು, ಆ ಭಾಗದ ಜನರು ಒಂದು ಅನ್ಯೋನ್ಯವಾದಂಥ ಸಂಬಂಧಗಳಿದಾವೆ. ರಾಯಚೂರು ಭಾಗದ ಜನರು ಕೂಡ ಒಂದು ಅನ್ಯೋನ್ಯವಾದಂಥ ಸಂಬಂಧಗಳಿದಾವೆ. ಇವು ಉದಾಹರಣೆಯಾಗಿ ಹೇಳ್ಬೇಕಂದ್ರೆ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿದ್ದಂಥ ಎಲ್ಲ ಜಿಲ್ಲೆಯ ಜನರಿಗೆ ಸಂಬಂಧಿಕರು, ಬಂಧು ಬಳಗ ಎಲ್ಲ ಇರೋ ಕಾರಣ ಒಟ್ಟಾರೆ ಕಳೆದ ಚುನಾವಣೆಯಲ್ಲಿ ಬೀದರ್ದಿಂದ ಕಲಬುರಗಿ, ಕಲಬುರಗಿಯಿಂದ ಕೊಪ್ಪಳ, ಕೊಪ್ಪಳದಿಂದ ಬಳ್ಳಾರಿ, ಬಳ್ಳಾರಿಯಿಂದ ರಾಯಚೂರು ತನಕ ಕೂಡ ಈ ಆರು ಜಿಲ್ಲೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿತ್ತು. ಈ ಬಾರಿ ಕೂಡ ಆರಕ್ಕೂ ಆರು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತಿದೆ, ನರೇಂದ್ರ ಮೋದಿಜಿಯವರ ಆಶೀರ್ವಾದ, ಯಡಿಯೂರಪ್ಪರ ಆಶೀರ್ವಾದದಿಂದ.
ಸರಿ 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 ಸರಿ. ಕ್ಯಾಂಡಿಡೇಟ್ ಇಲ್ಲಲ್ಲ.
ಅಲ್ಲಿ ಬಳ್ಳಾರಿಯಲ್ಲಿ ನಾಗೇಂದ್ರ ತೊಡೆ ತಡ್ತಾರೆ, ಏ ನಾವು ರಾಮುಲು ಮತ್ತೆ ಸೋಲಿಸ್ತೀವಿ ಅಂತ.
ನೋಡೋಣ ನೋಡೋಣ ಯಾಕಂದ್ರೆ ಇವತ್ತು ಜನರು ಯಾರು ಏನು ಅನ್ನೋಂಥದ್ದು ಚುನಾವಣೆಗಳಾದ ನಂತರ ಜನರು ಅದ್ರ ಉತ್ತರ ಕೊಡುವಂಥ ಕೆಲಸ ಮಾಡ್ತಾರೆ. ಅದ್ರ.